ಸ್ವಾಗತ. ನಾನು ಕೀರ್ತಿ ನಾರಾಯಣ್. ವೀಕ್ಷಕರು, ಇವತ್ತು ನಮ್ಮೊಟ್ಟಿಗೆ ಒಬ್ರು ಸೆಲೆಬ್ರಿಟಿ ಗೆಸ್ಟ್ ಇದ್ದಾರೆ. ಇವರು ಬೇರೆ ಯಾರು ಅಲ್ಲ, ಅದ್ಭುತ ನಟಿ, ಅದ್ಭುತ ಡಾನ್ಸರ್ ಕೂಡ ಹೌದು. ಇವರು ಕಿರುತೆರೆಯಲ್ಲೂ ಮಿಂಚಿದ್ರು, ಬೆಳ್ಳಿ ಪರದ ಮೇಲೇನೂ ಮಿಂಚಿದ್ರು, ಹಾಗೆ ರಿಯಾಲಿಟಿ ಶೋಗಳಲ್ಲೂ ಮಿಂಚಿದ್ರು. ಎಸ್, ಬೇರೆ ಯಾರು ಅಲ್ಲ, ಇವ್ರ ಜೊತೆ ಸಾಕಷ್ಟು ಮಾತಾಡಿಸ್ತಾ ಹೋಗೋಣ. ಇವತ್ತು ನಮ್ಮೊಟ್ಟಿಗೆ ಜಾಯಿನ್ ಆಗಿದ್ದಾರೆ ಅನ್ವಿತಾ ಸಾಗರ್ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
Thank you, thank you so much.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಹೇಗೆ ನಡೀತಾ ಇದೆ ಲೈಫ್?
ಗುಡ್, ಆಲ್ ಗುಡ್, ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ.
ಏನ್ ಮಾಡ್ತಾ ಇದ್ದೀರಾ ಪ್ರೆಸೆಂಟ್?
ಸದ್ಯಕ್ಕೆ ಅಮೃತಧಾರೆಯಲ್ಲಿ ಮಲ್ಲಿ, ಹಾಗೆಯೇ ಉದಯ ಟಿವಿಲಿ ಬರ್ತಾ ಇರುವಂಥ ಅಣ್ಣ ತಂಗಿಯಲ್ಲಿ ಜ್ಯೋತಿ, ಅದನ್ನು ಬಿಟ್ಟು ಒಂದು ತುಳು ಮೂವಿ, ಒಂದು ಕನ್ನಡ ಮೂವಿ.
ತುಂಬಾ ಜನರಿಗೆ ಒಂದು ಡೌಟ್ ಇದೆ, ಇವರು ಮಂಗಳೂರು ಹುಡುಗಿ, ನೀವು ಹುಟ್ಟಿದೆಲ್ಲ ಎಲ್ಲಿ ಅಂತ. ಮಂಗಳೂರಲ್ಲೇ ಹುಟ್ಟಿರೋದಾ ಅಥವಾ ಸಾಗರ, ಅಥವಾ ಸಾಗರ ಅಂದ್ರೆ ಶಿವಮೊಗ್ಗ ಹತ್ರ, ಸೊ ಅಲ್ಲಿ ಹುಟ್ಟಿರೋದಾ ಅಥವಾ ಮಂಗಳೂರ ಅಂತ?
ನಾನು ಸಾಗರದಲ್ಲಿ ಹುಟ್ಟಿ ಬೆಳೆದಿದ್ದು, ಬಟ್ ಬೇಸಿಕಲಿ ನಾವೆಲ್ಲರೂ ಮಂಗಳೂರೇ, ಮ್ಯಾಂಗ್ಳೂರಿಯನ್ಸೇ. ಬಟ್ ನಾನು ಮತ್ತು ಅಣ್ಣ ಮಾತ್ರ ಸಾಗರ ಅಂದರೆ ಹುಟ್ಟಿ ಬೆಳೆದಿದ್ದು.
ಇವಾಗಿರೋದು ಮತ್ತೆ ಮಂಗಳೂರು.
ಇವಾಗಿರೋದು ಮಂಗಳೂರು.
ಹೆಂಗೆ ಸಾಗರದಿಂದ ಮಂಗಳೂರಿಗೆ ಹೆಂಗೆ ಹೋದ್ರಿ?
Again it's a very long story. ಅಂತಂದರೆ ನಮ್ಮ ತಾತ ಅಜ್ಜಿ ಎಲ್ಲ ಅಲ್ಲಿ ಹೋಗಿ ಸೆಟಲ್ ಆಗಿದ್ದರು ಬಿಸ್ನೆಸ್ ಪರ್ಪಸಿಗೆ ಅಂತ ಹೇಳಿ. ಸೊ ಅಲ್ಲಿಂದ ನಮ್ಮಪ್ಪ ಅಮ್ಮನ ಭೇಟಿ ಆಯಿತು, ಅವ್ರ ಮದುವೆ ಆಯಿತು, ನಾವಾದ್ವಿ. ಅದಾದಮೇಲೆ ತಾತ ತೀರ್ಕೊಂಡಾದ್ಮೇಲೆ ಸಾಗರ ಬಿಟ್ಟು ಮಂಗಳೂರಿಗೆ ಬಂದ್ವಿ, ಮತ್ತೆ ನಮ್ಮಪ್ಪ ಅಮ್ಮನ ಒಂದು ಇದಕ್ಕೋಸ್ಕರ ಅಂತ.
ಚಿಕ್ಕ ವಯಸ್ಸಲ್ಲಿ ನಿಮ್ಗೆ ಆರ್ಟಿಸ್ಟ್ ಆಗ್ಬೇಕು ಅನ್ನೋ ಆಸೆ ಇತ್ತಾ?
ಡೆಫಿನೆಟ್ಲಿ ಇರಲಿಲ್ಲ. ನನಗೆ ಆರ್ಟಿಸ್ಟ್ ಆಗಬೇಕು ಅಂತ ಯಾವ ರೀತಿ ಆಸೆನೂ ಇರಲಿಲ್ಲ. ನನಗೆ ಟೀಚರ್ ಇಲ್ಲ ಅಂತಂದರೆ ಒಂದೊಳ್ಳೆ ಜಾಬ್ ಬೇಕು ಅಂತ ಆಸೆ ಇತ್ತು. ಈ ಆರ್ಟಿಸ್ಟ್ ಅನ್ನೋದು ಒಂದು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು, ಬಯಸದೇ ಬಂದ ಭಾಗ್ಯ.
ಹೆಂಗೆ ನಿಮ್ಮ ನಟಿಯ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು?
ತುಳು ಮೂವಿಯಿಂದ ಸ್ಟಾರ್ಟ್ ಆಯಿತು ಹೀರೋಯಿನ್ ಆಗಿ. ಫಸ್ಟ್ ಬಂದಿದ್ದು ಒಂದು ಬಿಗ್ ಸ್ಕ್ರೀನ್ ಮೇಲೆ, ಒಂದು ದೊಡ್ಡ ಸ್ಕ್ರೀನ್ ಮೇಲೆ ಬಂದು, ಅದಾದಮೇಲೆ ಇವಾಗ ಸೀರಿಯಲ್ಸಲ್ಲಿ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಬಂದ್ಬಿಟ್ಟು dhand ಅಂತ ಹೇಳಿ ಒಂದು ತುಳು ಮೂವಿ, ಅದಾದಮೇಲೆ ಅಲ್ಲಿಂದ ಮೂವಿ ಜರ್ನಿ ಸ್ಟಾರ್ಟ್ ಆಯಿತು. ಒಂದು 7-8 ಮೂವೀಸ್ ಆಯಿತು. ಅದಾದಮೇಲೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಏನೂ ಇಲ್ಲದೆ ಇರಬೇಕಾದ್ರೆ ಸೀರಿಯಲ್ಲಿಗೆ ಬಂದೆ. Because Kannada industry ಒಂಚೂರು ಹೆಸರು ಮಾಡಬೇಕು ಅಂತ ಆಸೆ ಇತ್ತು, ಅದಕ್ಕೋಸ್ಕರ gattimela ಆಯಿತು. ಅದಾದಮೇಲೆ you know it ಹೆಂಗಾಯಿತು ಅಂತ.
ಹೆಂಗೆ ಗಟ್ಟಿ ಮೇಳದಲ್ಲಿ ಹೆಂಗೆ ಆಪರ್ಚುನಿಟಿ ಸಿಕ್ತು ನಿಮ್ಗೆ?
ಆಡಿಷನ್ ಮುಖಾಂತರನೇ ಅಂತಂದರೆ ನಾನು ಇದನ್ನು ಹೇಳಿದ್ದೀನಿ, ಅಂದರೆ ಒಂದು ನನ್ನ ಫೇಸ್ಬುಕ್ಕಲ್ಲಿ ಅರುಣ್ ಸರ್, ಅಂದರೆ ಆನಂದ್ ಸರ್ ತಮ್ಮ ನನ್ನ ಫೋಟೋ ನೋಡಿ ಸೆಲೆಕ್ಟ್ ಆಗಿದ್ದು. ಸೊ ಆಡಿಷನ್ ಬಂದು ಕೊಟ್ಟೆ. ಆದ್ಯ ರೋಲಿಗೆ ಕೊಟ್ಟಿರಲಿಲ್ಲ ಆವಾಗ, ಬೇರೆ ಒಂದು ಪಾತ್ರ ಕೊಟ್ಟಿದ್ದೆ. ಸೊ ಆ ಪಾತ್ರದಿಂದ ಅವರಿಗೆ ನಾನು ಅವಾಗ ತುಂಬ ಚಿಕ್ಕೋಳ್ ಥರ ಕಾಣಿಸ್ತೀನಿ ಅಂತ ಹೇಳಿ ಆದ್ಯಾಗೆ ಸೆಲೆಕ್ಟ್ ಮಾಡಿದ್ದು. ಯಾಕಂದರೆ ಅದು ಇಬ್ಬರು ಅಣ್ಣಂದಿರ ತಂಗಿ ಥರ. ಸೊ ಆದ್ಯದಿಂದ gattimela ಸ್ಟಾರ್ಟ್ ಆಯಿತು.
ಗಟ್ಟಿ ಮೇಳದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಡೆಫಿನೆಟ್ಲಿ. ಯಾಕೆಂತಂದರೆ ನನಗೆ ನಾನು ಹೇಳ್ದೆ ಅಲ್ಲ, ನನಗೆ ಕನ್ನಡ ಇಂಡಸ್ಟ್ರಿಗೆ ಯಾಕೆ ಬರೋಕ್ಕೆ ಆಸೆ ಇತ್ತು ಅಂತಂದರೆ ಒಂಚೂರು ಗುರುತಿಸ್ಕೊಳ್ಳೋಣ, ಆ ನೇಮ್ ಆ್ಯಂಡ್ ಫೇಮ್ ಬೇಕಿತ್ತು. Because Tulu ಇಂಡಸ್ಟ್ರಿಯಲ್ಲಿ ಮೂವೀಸ್ ಮಾಡಿದರೂ ಕೂಡ ಅಷ್ಟು ಒಂದು ಇದು ಏನು ಏನಂತೀವಿ, ಒಂದು ವೈಡ್ನೆಸ್ ಇರಲಿಲ್ಲ. ಸೊ ಹಾಗಾಗಿ ಒಂಚೂರು ಕನ್ನಡ ಮಾಡಿದರೆ ತುಳುಗೆ ಸಹಾಯ ಆಗತ್ತೆ ಅಂತಂದ್ಬಿಟ್ಟು ನಾನು ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದು. ಸೊ ಆದ್ಯದಿಂದ ನನಗೆ ಸಿಕ್ಕಿರುವಂಥ ಪ್ರೀತಿ ಆಗಿರ್ಬೋದು, ಆ ಒಂದು ಖುಷಿ ಆಗಿರ್ಬೋದು, ಅದು ಯಾವಾಗಲೂ ಹಾಗೆ ಇರುತ್ತೆ. ಇವಾಗಲೂ ಕೂಡ ಆದ್ಯ ಅಂತಲೇ ಕರೆಯೋರು ಸುಮಾರು ಜನ ಇದ್ದಾರೆ. ಸೀರಿಯಲ್ ಎಂಡಾಗಿ 2 ವರ್ಷ ಆಯಿತು, ಬಟ್ ಆದರೆ ಆದ್ಯ ಅನ್ನೋ ಪಾತ್ರ ನನ್ನ ಲೈಫಲ್ಲಿ ತುಂಬ ಒಂದು ಚೇಂಜಸ್ನ ತೊಗೊಂಬಂದು ಕೊಟ್ಟಿದೆ.
ಈ ಆದ್ಯ ಅನ್ನೋ ಪಾತ್ರ ನಿಮ್ಮ ಲೈಫಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಅನಿಸ್ತಾ ಇದೆಯಾ?
ಡೆಫಿನೆಟ್ಲಿ. ಯಾಕಂದರೆ ನಂಗೆ ಆದ್ಯದಿಂದ ಸುಮಾರು ಸಿಕ್ಕಿದೆ. ಅಂದರೆ ಅದೇ ನಾನು ಹೇಳ್ದಂಗೆ ಪ್ರೀತಿ ಆಗಿರ್ಬೋದು, ಪ್ರಾಜೆಕ್ಟ್ಸ್ ಆಗಿರ್ಬೋದು, ಅಥವಾ ಇವಾಗ ನನ್ನ ಗುರ್ತು ಹಿಡಿಯೋದು, ನಾನು ಅದೇನು ಅನ್ಕೊಂಡು ಬಂದಿದ್ದು ನಾವು ಇಂಡಸ್ಟ್ರಿಗೆ, ಇಲ್ಲ ಈಗ ನನ್ನ ಗುರ್ತ ಹಿಡಿಬೇಕು ಅಂತೇಳಿ, ಇವಾಗ ಗುರ್ತ ಹಿಡಿತಾ ಇದ್ದಾರೆ ಆದ್ಯ ಆದ್ಯ ಅಂತ ಹೇಳಿ. So I'm happy, I'm very happy.
ಇನ್ನೊಂದೇನಂದ್ರೆ ಸಾಕಷ್ಟು ಜನ ಹೆಣ್ಮಕ್ಳಿಗೆ ಮನೇಲಿ ಸಪೋರ್ಟ್ ಮಾಡಲ್ಲ, ಇಂಡಸ್ಟ್ರಿ ಅಂದ್ರೆ ಬೇಡ ಬೇಡ ಅನ್ನೋದು ಇರುತ್ತೆ. ಸೊ ನಿಮಗೆ ಮನೇಲಿ ಯಾವ ತರ ಸಪೋರ್ಟ್ ಮಾಡಿದ್ರು ಅಂತ?
ನನಗೆ ತುಂಬಾ ಸಪೋರ್ಟ್ ಮಾಡಿದರು, ಯಾವತ್ತೂ ಬೇಡ ಅಂತ ಅಂದಿಲ್ಲ ಅವರು. ಯಾಕಂತಂದರೆ ಅಣ್ಣ ಇಂಡಸ್ಟ್ರಿಲಿ ಇದ್ದಿದ್ದರಿಂದ, ಆ್ಯಂಡ್ ಆಲ್ಸೋ ಅವ್ರಿಗೊಂದು ಗ್ಯಾರಂಟಿ ಇತ್ತು, ಇವಳು ಅವ್ರಿಗೆ ನನ್ನ ಮೇಲೆ ತುಂಬಾ ಜಾಸ್ತಿ ನಂಬಿಕೆ, ಯಾವತ್ತೂ ಇವಳು ತಪ್ಪು ಹೆಜ್ಜೆ ಇಡಲ್ಲ ಅನ್ನೋದು. ಸೊ ತಪ್ಪು ಹೆಜ್ಜೆ ಇಡ್ತಿದ್ದೀನಿ ಅನ್ನೋರಿಗೆ ಗೊತ್ತಾಗ್ಬಿಡತ್ತೆ, ಹೇಳ್ಬಿಡ್ತಾರೆ ಇದು ಬೇಡ ಇದು ಬೇಕು ಅಂತ ಹೇಳಿ. ಸೊ ಹಾಗಾಗಿ ಆ ನಂಬಿಕೆನ ನಾನು ಉಳಿಸ್ಕೊಂಡಿದ್ದೀನಿ ಇಲ್ಲಿವರೆಗೂ. ಆ್ಯಂಡ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಯಾವುದೇ ಮೂವೀಸ್ ಆಗಲಿ ಅಥವಾ ಸೀರಿಯಲ್ಸ್ ಆಗಲಿ ಏನೇ ಬಂದರೂ ಅವ್ರಿಗೆ ಹೇಳ್ತೀನಿ, ಕೇಳ್ತೀನಿ, ಮಾಡಬೇಕಾ ಮಾಡಬಾರ್ದಾ, ಹೇಗೆ ಏನು ಅಂತ ಹೇಳಿ. So they very supportive.
ನಿಮ್ಮ ಅಣ್ಣನ ಜೊತೆ ನೀವು ಯಾವುದೇ ಪಾತ್ರ ಬಂದ್ರು ಅಣ್ಣನ ಜೊತೆ ಡಿಸ್ಕಸ್ ಮಾಡ್ತೀರಾ?
ಡಿಸ್ಕಸ್ ಮಾಡೇ ಮಾಡ್ತೀನಿ. ಒಂದ್ಸತಿ ಹಿಂಗೆ ಹಿಂಗಿದೆ ಅಂತ ಹೇಳ್ತೀನಿ, ಆಮೇಲೆ ಅವ್ರ ಸಲಹೆ ತಗೊಳ್ತೀನಿ ಹೇಗೆ ಏನು ಅಂತ ಹೇಳಿ, ಅದ್ರ ಮೇಲೆ ಡಿಸೈಡ್ ಮಾಡೋದು.
ಅಣ್ಣ ಯಾವ ತರ ಸಪೋರ್ಟ್ ಮಾಡ್ತಾರೆ?
ಅಣ್ಣ ಅಂದರೆ ಹೇಳ್ತಾರೆ, ನೋಡು ಏನು ಮಾಡ್ತೀಯಾ ಅಂತ ಹೇಳಿ, ಇದು ಬೇಕಾ ಬೇಡವಾ, ನಿನಗೆ ಓಕೆ ಆಗತ್ತಾ, ನಿನಗೆ ಖುಷಿ ಇದೆಯಾ ಮಾಡು, ಇಲ್ಲ ಅಂತಂದರೆ ಬೇಡ. ಯಾಕಂತಂದರೆ ಅವರಿಗೂ ಗೊತ್ತು ಇಂಡಸ್ಟ್ರಿ ಹೇಗೆ ವರ್ಕ್ ಆಗತ್ತೆ ಅಂತ ಹೇಳಿ. So but as a man, as my ಅಣ್ಣ, is very supportive.
ಇನ್ನೊಂದು, ಅಣ್ಣ ತಂಗಿ ಅಂದ್ರೆ ಸಿಕ್ಕಾಪಟ್ಟೆ ಚಿಕ್ಕ ವಯಸ್ಸಲ್ಲಿ ಜಗಳ ಆಡಿರ್ತಾರೆ. ಸೊ ನೀವು ಅಣ್ಣ ಜಗಳ ಆಡಿದ ಏನಾದ್ರು ಇನ್ಸಿಡೆಂಟ್ ಇದೆಯಾ?
ಇದೆ. ಅಂದರೆ ನಾವು ಅವಾಗ ಜಗಳ ಅಂತಂದರೆ ಆ ಥರ ಕಚ್ಚಾಡ್ತಾ ಇರಲಿಲ್ಲ. ಬಟ್ ಒಂದು ಸತಿ ಜಗಳ ಆಡಿ ಒಂದು ವರ್ಷ ಮಾತು ಬಿಟ್ಟಿದ್ವಿ ಒಂದು ರಿಮೋಟಿಗೋಸ್ಕರ. ಅದಾದಮೇಲೆ ನಾವು ತುಂಬ ತುಂಬ ಮೆಚೂರ್ಡ್ ಆಗಿಬಿಟ್ವಿ ಅಂತ ಅನ್ಸುತ್ತೆ. ಆಮೇಲೆ ಅದು ತುಂಬ ಪ್ರೀತಿ ಆಗೋಯ್ತು. ಆ ಒಂದು ವರ್ಷ ಏನು ಮಾತು ಬಿಟ್ಟಿದ್ವು ಅದೆಲ್ಲ ಇವಾಗ ಇವಾಗ ತೀರಿಸ್ತಾ ಇದ್ದೀವಿ. But he is very supportive. ಅವರಿಗೂ ಆ ಮೆಚುರಿಟಿ ಬೇಗನೆ ಬಂತು. ಸೊ ನನಗೂ ಅದು ಒಂದ್ಸತಿ ನಾನು ಸಾಗರ ಬಿಟ್ಟು ಬಂದಾದ್ಮೇಲೆ ಅರ್ಥ ಆಯಿತು, ಅಣ್ಣ ತಂಗಿ ಅನ್ನೋ ಸಿಬ್ಲಿಂಗ್ಸ್ ಅಂದರೆ ಹೆಂಗಿರಬೇಕು, ಆ ಬಾಂಡಿಂಗ್ ಹೆಂಗಿರುತ್ತೆ ಅಂತ ಹೇಳಿ. ಸೊ ಅಷ್ಟೇ ಜಗಳ. ಅದನ್ನ ಬಿಟ್ಟು ನಾವು ಆ ಥರ ಎಲ್ಲ ಕಚ್ಚಾಡ್ದವ್ರಲ್ಲ.
ಸೊ ಏನಾದ್ರು ಅಣ್ಣನ ಜೊತೆ ಕಳೆದಂತ ಒಂದೊಳ್ಳೆ ಮೆಮೊರಿ ಅಂತ ಇದ್ರೆ ಏನು?
ನಾವು ಆವಾಗ ಮಾತಾಡ್ತಾ ಇರಲಿಲ್ಲ, ಅದೇ ಒಂದು ವರ್ಷ ಮಾತು ಬಿಟ್ಟಿದ್ವಿ. ಆ ಮಾತು ಬಿಟ್ಟಾಗ ಅವರು ಒಂದು ಕಂಪ್ಯೂಟರ್ ಕೋಚಿಂಗ್ ಕ್ಲಾಸಲ್ಲಿ ಕೆಲಸ ಮಾಡ್ತಾಯಿದ್ರು. ನಮ್ಮ ಅಣ್ಣ ಹೇಗೆ ಅಂತಂದರೆ, ಅವರು ಇವಾಗಲೂ ಅಷ್ಟೇ, ಅವ್ರು ಯಾವ ಫ್ರೆಂಡ್ಸಿಗೂ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಸೋಕ್ಕೆ ಹೋಗಲ್ಲ. He is very protective ಆ ಥರ. ಆ್ಯಂಡ್ ನಾನು ಅವತ್ತು ಅವ್ರದ್ದು ಕೋಚಿಂಗ್ ಕ್ಲಾಸಿಗೆ ಹೋಗಿದ್ದೆ. ಆ ಬಿಡೋ ಟೈಮಲ್ಲಿ ನಾನು ಸ್ಕೂಲ್ ಮುಗಿಸಿನ ಏನಕ್ಕೋ ಹೋಗಿದ್ದೆ. ಮಾತಾಡ್ತಾ ಇರಲಿಲ್ಲ, ಬಟ್ ಆದರೆ ರೋಡ್ ಕ್ರಾಸ್ ಮಾಡ್ತಾನ ಏನೋ ಒಂದು ನನ್ನ ಹೆಗ್ಲ ಮೇಲೆ ಹಿಂಗೆ ಕೈ ಹಾಕಿ ನಾನು ಹಿಂಗೆ ಕರ್ಕೊಂಡು ಹೋದರು. ನಾನು ಅಂದ್ಕೊಂಡೆ, ಇದು ನಮ್ಮಣ್ಣನೇನಾ, ಇಷ್ಟೊಂದು ಮಾತಾಡ್ತಾ ಇಲ್ಲ ಆದರೂ ಇಷ್ಟೊಂದೆಲ್ಲ ಪ್ರೊಟೆಕ್ಟಿವ್ ಆಗಿದ್ದಾರಲ್ಲ ಅಂತಂದ್ಬಿಟ್ಟು ನಂಗೆ ಅದು ಇನ್ನೂ ನೆನಪಿದೆ. ಅದನ್ನು ಬಿಟ್ಟು ನಾವು ಲೆಟರ್ಸ್ ಬರೀತಾ ಇದ್ವಿ. ಅವರು ಕೆಲ್ಸಕ್ಕಂತ ಹೇಳಿ ಮುಂಬೈಗೆ ಹೋದಾಗ ಲೆಟರ್ಸ್ ಬರೀತಾ ಇದ್ವಿ. ಸೊ ಅದು ನನ್ನ one of the most memorable moment. ಯಾಕಂದರೆ ಆವಾಗ ಅದು ಆ ಪ್ರೀತಿ ಅಂದರೆ ಏನು, ಆ ಕೇರ್ ಅಂದರೆ ಏನು, ಅದು ಗೊತ್ತಾಗಿದ್ದೆ ಆವಾಗ ಆ ಲೆಟರ್ಸ್ ಮುಖಾಂತರ.
ಓಕೆ, ಇವಾಗ ಸಾಕಷ್ಟು ಹೆಣ್ಮಕ್ಳಿಗೆ ಇಂಡಸ್ಟ್ರಿಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನಿಮಗೇನಾದ್ರು ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆ?
I am very lucky, ಅಂಥದ್ದೇನೂ ಆಗಲಿಲ್ಲ.
ಇವನ್ ಇವಾಗ ಕಾಸ್ಟಿಂಗ್ ಕೌಚ್ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಿದೆ. ಸೊ ನಿಮ್ಮ ಒಪಿನಿಯನ್ ಏನು ಈ ಕಾಸ್ಟಿಂಗ್ ಕೌಚ್ ಬಗ್ಗೆ?
ಎರಡೂ ಕೈ ಸೇರಿದ್ರೆ ಚಪ್ಪಾಳೆ, ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನು ಬಿಟ್ಟು I don't think so ಜಾಸ್ತಿ ಏನು ಹೇಳೋಕ್ಕಾಗತ್ತೆ ಅಂತ ಹೇಳಿ. ಎಗೇನ್ ಅವರವರ ಬಕುತಿಗೆ. ನೀವು ಟ್ಯಾಲೆಂಟ್ನ ಕೊಂದು ನೀವು ಇದನ್ನೆಲ್ಲ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತಂದರೆ, ಟ್ಯಾಲೆಂಟಿಗೆ ಇಲ್ಲ ಅಂದರೂ ಬೆಲೆ ಇಲ್ಲ ಅಂಥೇಳಿ ಅದು ಸುಮಾರು ಸುಮಾರು ವಿಷಯದಲ್ಲಿ ಗೊತ್ತಾಗೋಗಿದೆ. ಈ ವಿಷಯದಲ್ಲಂತೂ ಟ್ಯಾಲೆಂಟಿಗೆ ಬೆಲೆನೇ ಇಲ್ಲ ಥರ ಆಗೋಗಿದೆ. ನೀವು ಹಾರ್ಡ್ ವರ್ಕ್ ಮಾಡ್ಕೊಂಡು ಬನ್ನಿ, ಇನ್ನೊಂದು ಬನ್ನಿ, ಅದೇ ಇಂಪಾರ್ಟೆಂಟ್ ಅಂತಂದರೆ let it go.
ಇನ್ನೊಂದು ಕನ್ನಡದ serial artist, specially serial artist ಇರ್ಬೋದು, ಅವರು ಒಂದು ಕನ್ನಡದಲ್ಲಿ ಸೀರಿಯಲ್ ಮಾಡಿ ಪಟ್ ಅಂತ ತೆಲುಗು ಇಂಡಸ್ಟ್ರಿಗೆ ಜಂಪ್ ಆಗ್ತಾರೆ. ಸೊ ಯಾಕೆ ಅಂತ?
ಯಾಕೆ ಅಂದರೆ
ಯಾಕಂದ್ರೆ ಅವ್ರಿಗೆ ಇಲ್ಲಿ ಅವಕಾಶದ ಕೊರತೆ ಇರ್ಬೋದಾ, ಅಥವಾ ಅಲ್ಲಿ ಇಲ್ಲಿಗಿಂತ ಅಲ್ಲಿ ರೆಮ್ಯುನರೇಷನ್ ಜಾಸ್ತಿ ಅಂತಿರ್ಬೋದಾ, ಅಥವಾ ಎಲ್ಲ ಕಡೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದು ಅವ್ರದ್ದೊಂದು ಆಸೆ ಅಂತ ಇರುತ್ತಾ, ಅದ್ ಏನು ಅಂತ?
ಓಕೆ, ಒನ್ ಕರೆಕ್ಟು, ದುಡ್ಡು, money is important, remuneration is important, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಏನು ಅಂತಂದರೆ ಅಲ್ಲಿ ಸಿಗುವಂಥ ಕೆಲವೊಂದು ಅಪಾರ್ಚುನಿಟಿ ಆಗಿರ್ಬೋದು, ಅಥವಾ ಒಂದು ಏನು ಅವ್ರು ಹೇಗೆ ಟೇಕ್ ಕೇರ್ ಮಾಡ್ತಾರೆ, ಯಾವ ರೀತಿ ಅವ್ರನ್ನ ಇದು ಮಾಡ್ತಾರಲ್ವ, ತುಂಬ ಡಿಫ್ರೆಂಟ್ ಇದೆ ಇಲ್ಲಿಗಿಂತ. ಇಲ್ಲಿ ಒಂಥರ ಅಪಾರ್ಚುನಿಟಿ ಅನ್ನೋದು ತುಂಬ ಕಮ್ಮಿ ಆಗಿ ಹೋಗ್ಬಿಟ್ಟಿದೆ. ಟ್ಯಾಲೆಂಟಿಗೆ ಇಲ್ಲಿ ಬೆಲೆ ತುಂಬ ಕಮ್ಮಿ ಆಗೋಗಿದೆ. ನಾನು ಹೇಳ್ದಂಗೆ ನೀವು ಬಂದ್ರ ಒಂದು ಸೀರಿಯಲ್ ಮಾಡಿದ್ರ, ಆಮೇಲೆ ಮತ್ತೆ ಇನ್ನೊಬ್ಬರು ಹೊಸ ಆರ್ಟಿಸ್ಟೇ ಬೇಕು ಅಥವಾ ಹೊಸ ಮುಖಗಳೇ ಬೇಕು ಅಂತ ಹೇಳಿ ಹೋದಾಗ ನಾವೆಲ್ಲಿಗೆ ಹೋಗಬೇಕು? ಆದರೆ ತೆಲುಗು ತಮಿಳಿಗೆ ಹಾಗಲ್ಲ, ನೀವು ಬಂದ್ರಿ ಮಾಡಿಕೊಟ್ರೆ ಡಬ್ಬಿಂಗ್ ಅಲ್ವಾ, ಹೆಂಗಿದ್ರು ಆಗೋಗುತ್ತೆ ಅಂತೇಳಿ ಅಲ್ಲಿ ಟ್ಯಾಲೆಂಟಿಗೆ ಅವ್ರು ಬೆಲೆ ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಅವರೆಲ್ಲರೂ ಹಾಡ್ತಾ ಇದ್ದಾರೆ. ಆ್ಯಂಡ್ ಹಾರಾದಮೇಲೆ ಕನ್ನಡ ಇಂಡಸ್ಟ್ರಿ ಏನು ಮಾಡ್ತಾರೆ, ನಿಮಗೆ ನಮ್ಮ ಮೇಲೆ ಬೆಲೆ ಇಲ್ಲ, ನಮಗೆ ಮರ್ಯಾದೆ ಕೊಡ್ತಾ ಇಲ್ಲ, ನಾವು ರೀಲ್ಸ್ ಮಾಡಿದ್ರು ನೀವು ಕನ್ನಡ ತಮಿಳಿಗೆ ಯಾಕೆ I mean Tamil ತೆಲುಗುಗೆ ಯಾಕೆ ಮಾಡ್ತೀರಾ, ಬೇರೆ ಲ್ಯಾಂಗ್ವೇಜಿಗೆ ನೀವು ಯಾಕೆ ಬೆಲೆ ಕೊಡ್ತಾ ಇದ್ದೀರಾ?
We are an artist. Artist ಅಂದರೆ ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ಅದು ಹೋಲ್ಡ್ ಆಗುತ್ತೆ. ಯಾವುದೇ ಲ್ಯಾಂಗ್ವೇಜ್ ಮಾಡಿದ್ರು at the end of the day ನಾವು ನಮ್ಮ ಮಣ್ಣನ್ನು ಯಾವತ್ತೂ ಮರ್ತಿಲ್ಲ ಅಲ್ಲ, ನಾವಿನ್ನೂ ಇಲ್ಲೇ ಇದ್ದೀವಿ. ನಾವೇನು ಅಲ್ಲಿಗೆ ಹೋಗಿ ಹಾರಿ ಕೂತ್ಕೊಂಡು ಅಲ್ಲೇ ಸಂಸಾರ ಮಾಡ್ತಾ ಇಲ್ಲ. We are still here. ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀವಿ, ಏನಾದರೂ ಒಂದಲ್ಲ ಒಂದಿನ ನಮಗೆ ಒಳ್ಳೇದಾಗಬಹುದು ಅಂತ ಹೇಳಿ. ಅದನ್ನು ಯಾಕೆ ನೀವು ನೋಡ್ತಾ ಇಲ್ಲ? ಯಾರೋ ಒಬ್ಬರೋ ಇಬ್ಬರೋ ಮಾಡಿದಕ್ಕೋಸ್ಕರ ಇಡೀ ಇಡೀ ಇಂಡಸ್ಟ್ರಿನ ಅಥವಾ ಇಡೀ ಒಂದು ಆರ್ಟಿಸ್ಟ್ಗಳನ್ನು ಈ ಥರ ತಪ್ಪಾಗಿ ನೋಡಿದರೆ ಏನು ಮಾಡೋಕ್ಕಾಗತ್ತೆ? And you give us opportunity ಅಲ್ವಾ? ನೀವು ಕರೆದು ನಮಗೆ ಕೆಲಸ ಕೊಡಿ, ನಾವು ಅವಾಗ ಮಾಡ್ತೀವಿ. ನಾವು ಮಾಡಲ್ಲ ಅಂತ ಏನೂ ಇಲ್ಲ. ನೀವು ಕರೆಯೋದೇ ಇಲ್ಲ ಅಂದಮೇಲೆ ನಾವೇನು ಮಾಡಬೇಕಾಗತ್ತೆ? ನಾವು ಖಾಲಿ ಅಂತೂ ಕುತ್ಕೊಳ್ಳೋಕ್ಕಾಗಲ್ಲ, ನಮಗೂ ಮನೆ ಬಾಡಿಗೆ ಕಟ್ಟಲೇಬೇಕು. ಸೊ ಆಬ್ವಿಯಸ್ಲಿ ನಾವು ಏನಾದರೂ ಕೆಲಸ ಮಾಡಲೇಬೇಕು. ಎಲ್ಲಿಗೆ ಕರೀತಾರೋ ನಾವು ಅಲ್ಲಿಗೆ ಹೋಗ್ತೀವಿ ಅಷ್ಟೆ.
ಇವಾಗ ಅದು ಆರ್ಟಿಸ್ಟ್ಗಳ ತಪ್ಪು ಅಂತ ಅನ್ಸುತ್ತಾ ಅಥವಾ ಬೇರೆ ಇವಾಗ ಕರೆದು ಚಾನ್ಸ್ ಕೊಡೋರ್ದು ತಪ್ಪು ಅಂತ ಅನ್ಸುತ್ತಾ?
ತಪ್ಪು ಒಪ್ಪುಗಳ ಪ್ರಶ್ನೆ ಅಲ್ಲ ಇದು. ಇದು ಅವರಿಗೂ ಗೊತ್ತಿರಬೇಕು. ಅಂದರೆ ಇವಾಗ ಆದ್ಯ ಆದಮೇಲೆ ನಾನೊಂದು ಸ್ವಲ್ಪ ಟೈಮ್ ಉದಯ ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆದರೆ ಯಾರಿಗೂ ಗೊತ್ತಿರಲಿಲ್ಲ ನಾನು ಉದಯ ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ. Because ಏನು ಉದಯ ಟಿವಿ ನೋಡುವಂಥವ್ರು ಕಮ್ಮಿ. ಯೂಟ್ಯೂಬ್ ಮ್ಯೂಸಿಕ್ ನೋಡ್ಬೋದು, ಉದಯ ಮೂವೀಸ್ನ ನೋಡ್ಬೋದು. ಅದೇ ಉದಯ ಟಿವಿಲಿ ಸೀರಿಯಲ್ಸ್ ನೋಡೋರು ಒಂದು bench, I mean one belt of people ಅಷ್ಟೇ, ಒಂದು ರೂರಲ್ ಬೆಲ್ಟ್ ಆ ಥರ ಮಾತ್ರ ನೋಡ್ತಾರೆ. ಇವಾಗ ನಾನು ಹಾಗೆ ಹೇಳಲಿಕ್ಕಾಗೋದಿಲ್ಲ ಅಲ್ಲ. ನನಗೆ ಟ್ಯಾಲೆಂಟ್ ಇದೆ, ನೀವು ನಂಗೆ ಕೆಲಸ ಕೊಡ್ತಾ ಇಲ್ಲ ಅಂದರೆ ನಾನು ಬೇರೆ ಕಡೆ ಓಡೋಗ್ಲಿಕ್ಕೂ ಆಗಲಿಲ್ಲ ನನಗೆ. ನಾನು ಇಲ್ಲೇ ಇರಬೇಕಾಯ್ತು. ಇಲ್ಲ ನಾನು ವೇಟ್ ಮಾಡ್ತೀನಿ, ಒಂದಲ್ಲ ಒಂದಿನ ನನಗೆ ಯಾವ್ದಾದ್ರು ಸಿಗತ್ತೆ ಅಂತ ನಾನು ವೇಟ್ ಮಾಡಿದೆ. ನಂಗೆ ಝೀ ಸಿಕ್ತು, ಮತ್ತೆ ನಾನು ಮತ್ತೆ ಝೀಗೆ ಮಾಡ್ತಾ ಇದ್ದೀನಿ ಇವಾಗ. ಏನು ಅಂತಂದರೆ ಒಂದೇ ಪೇಷನ್ಸ್ ಇರಬೇಕು. ಇಲ್ಲ ಅಂತಂದರೆ ಕೆಲಸ ಕೊಡೋರಿಗೂ ಅರ್ಥ ಆಗಬೇಕು, ಇಲ್ಲ ಅಮ್ಮ ಇವ್ರಿಗೆ ಟ್ಯಾಲೆಂಟ್ ಇದೆ, ಇವ್ರ ಪೇಮೆಂಟ್ ಜಾಸ್ತಿ ಕೇಳಿದ್ರು ಆ ಪೇಮೆಂಟ್ ಕೊಟ್ಟರು ಪರವಾಗಿಲ್ಲ, ನಾವು ಇವ್ರ ಹತ್ರ ಆ ಕೆಲಸ ತೆಗಿಸ್ಬೋದು ಅಂತ ಇತ್ತು ಅಂದರೆ ಅವ್ರು ಕೊಡ್ತಾರೆ. ಇಲ್ಲ ನಮಗೆ ಹೊಸ ಮುಖಗಳೇ ಬೇಕು, ಪೇಮೆಂಟ್ ಕಮ್ಮಿ ತಗೊಳ್ಳೋರೇ ಬೇಕು, ನಮಗೆ ಇವ್ರು ಬೇಡ, ಆ ಥರ ಅನ್ಸಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಒಂದು ಪೇಷನ್ಸ್ ಇರಬೇಕು, ಈ ಕಡೆ ಇನ್ನೊಬ್ಬರಿಗೆ ಆ ಟ್ಯಾಲೆಂಟಿಗೆ ಮಹತ್ವ ಕೊಡೋದು ಗೊತ್ತಿರಬೇಕು.
ಸೊ ಯಾವತ್ತಾದ್ರೂ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಟ್ರೋಲ್ ಆಗಿದ್ದೀರಾ?
ಆಗಿದೆ, ಡೆಫಿನೆಟ್ಲಿ ಆಗಿದೆ, ನೆಗೆಟಿವ್ ಆಗಿ ಕೂಡ ಆಗಿದೆ. ಅದೇ ಒನ್ ಟೈಮಲ್ಲಿ ಅದು ಮನ್ಸಿಗೆ ಹಚ್ಕೊಳ್ತಾ ಇದ್ದೆ, ಇವಾಗ ಅದನ್ನು ಬಿಟ್ಬಿಟ್ಟಿದ್ದೀನಿ, ಇದು ಇದ್ದಿದ್ದೇನೆ ನಾರ್ಮಲ್ ಇದು ಅಂತ ಹೇಳಿ. ಸೊ ಇವಾಗ ನಾನು ಕಮೆಂಟ್ಸ್ ಓದೋಕ್ಕೇ ಹೋಗಲ್ಲ. ಮೊದಲಾದ್ರೆ ಓದ್ತಾ ಇದ್ದೆ ಏನು ಕಮೆಂಟ್ಸ್ ಬಂದಿದೆ ಅಂತ ಹೇಳಿ, ಅಂದರೆ ಆವಾಗ. ಇವಾಗ ಅದು ಓದಿದ್ರೆ ಸುಮ್ಮನೆ ಮನ್ಸು ಹಾಳಾಗುತ್ತೆ ಅಂತ ಹೇಳಿ ನಾನು ಕಮೆಂಟ್ಸೇ ಓದೋಕ್ಕೆ ಹೋಗಲ್ಲ, ಆ್ಯಂಡ್ ಅದನ್ನು ನಾನು ರಿಯಾಕ್ಟು ಮಾಡೋಕ್ಕೆ ಹೋಗಲ್ಲ. ಎಲ್ಲೂ ತುಂಬ ತೀರಾ ಅದೇನಾದರೂ ಹರ್ಟ್ ಆಗ್ತಿದ್ರೆ ಮಾತ್ರ ಅಲ್ಲಿ ರಿಪ್ಲೈ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ.
ಇವಾಗ ಇನ್ನೊಂದೇನಂದ್ರೆ ಕಮೆಂಟ್ಸ್ಗಳೇ ದೊಡ್ಡ ದೊಡ್ಡ ಇಶ್ಯೂಗಳೇ ಆಗ್ತಿದಾವೆ. ಸೊ ನಿಮಗೇನಾದ್ರೂ ಯಾವ್ದಾದ್ರು ನಿಮ್ಮ ಕಮೆಂಟ್ಸ್ ಇಂದ ನಿಮಗೆ ಸಿಕ್ಕಾಪಟ್ಟೆ ಹರ್ಟ್ ಆಗಿ ಡಿಪ್ರೆಷನ್ಗೆ ಹೋಗಿರೋದು ಈ ತರ ಯಾವ್ದಾದ್ರು ಇನ್ಸಿಡೆಂಟ್ ಇದೆಯಾ?
ಡಿಪ್ರೆಷನ್ಗೆಲ್ಲ ಒಂದ್ಸತಿ ನಾನು ಆಲ್ಮೋಸ್ಟ್ ನಾನು ಮತ್ತು ಅಣ್ಣ ಸೈಬರ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ವಿ. ಅದು ಮಂಗಳೂರದೊಂದು ವಿಷಯದಲ್ಲಿ ಅದು ತುಂಬಾ ಇದಾಗಿತ್ತು.
ಆವಾಗ ನಂಗೆ ಅಣ್ಣ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಡಿಪ್ರೆಷನ್ ಅಂತ ಏನೂ ಇಲ್ಲ, ನಾನು ಫೈಟ್ ಬ್ಯಾಕ್ ಮಾಡ್ತೀನಿ. ಆ್ಯಂಡ್ ನಂಗೆ ಗೊತ್ತು, ನಾನು ತಪ್ಪಿಲ್ಲದೆ ಇರಬೇಕಾದ್ರೆ ನಾನು ಯಾವತ್ತೂ I mean ನಾನು ತುಂಬ ಸ್ಟ್ರಾಂಗ್ ಆಗಿರ್ತೀನಿ. ನಾನು ತಪ್ಪಿದ್ರೆ ಮಾತ್ರ ತಲೆ ಬಗ್ಸಿ ಸಾರಿ ಕೇಳ್ತೀನಿ, ಇಲ್ಲ ಅಂತಂದರೆ ನಾನು ತಲೆ ಬಗ್ಸೋ ಮಗಳೇ ಅಲ್ಲ. ಸೊ ಅದೊಂದು ಸ್ವಲ್ಪ ನನಗೆ ಅದಿದೆ, ನನಗೆ ಹೆಂಗಾದ್ರು ಕರಿಬೋದು, ಅಹಂಕಾರನ ಅಥವಾ ಒಂದು ಪ್ರೌಡ್ ಫೀಲಿಂಗಾ, ಪ್ರೈಡ್ ಫೀಲಿಂಗಾ, what ever. And ನಾನು ತಪ್ಪಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೋಗ್ಬಿಟ್ಟು ಸೈಬರ್ ಕಂಪ್ಲೇಂಟ್ ಅದು ಇದೆಲ್ಲ ಮಾಡಿದೆ. ಅದೇನಾಯಿತು ಆಮೇಲೆ ನಂಗೆ ಗೊತ್ತಿಲ್ಲ. ಬಟ್ ಇವಾಗ ಅದ್ರ ಬಗ್ಗೆ ಅದೇ ರೀಸೆಂಟಾಗಿ ಕೂಡ ಒಂದು ಫ್ಯಾನ್ ತುಂಬಾ ಇರಿಟೇಟ್ ಮಾಡ್ತಾ ಇರ್ತಾರೆ. ಆದರೆ ಎಲ್ಲರೂ ಹೇಳಿದ್ರು ಸೈಬರ್ ಕಂಪ್ಲೇಂಟ್ ಕೊಡಿ, ಸೈಬರ್ ಕಂಪ್ಲೇಂಟ್ ಕೊಡಿ ಅಂತೇಳಿ, ಬಟ್ ನೋ ಯೂಸ್. ಇವಾಗ ನಾವು ಒಬ್ಬರನ್ನ ನಾವು ಹೇಳ್ಬೋದು ಇದು ತಪ್ಪು ಅಂತ ಹೇಳಿ, ಪದೇ ಪದೇ ಹೇಳ್ತಾನೇ ಇದ್ದೀವಿ, ಆ ತಪ್ಪನ್ನ ಅವ್ರು ಮಾಡ್ತಾನೇ ಇದ್ದಾರೆ ಅಂತಂದರೆ ಹೇಳಿ ಕೂಡ ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ನಮ್ಮ ಎನರ್ಜಿ ವೇಸ್ಟು, ನಮ್ಮ ಟೈಮ್ ವೇಸ್ಟು. ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವ್ರು ಏನೂ ಮಾಡಿಲ್ಲ ಅಂದರೆ ಮತ್ತೆ ಮೈಂಡ್ ಸುಮ್ಮನೆ ಕಿರಿಕಿರಿ ಆಗ್ತಾ ಇರತ್ತೆ. ಅದಕ್ಕೆ ಬಿಟ್ಬಿಟ್ಟೆ.
ಎಸ್, anvita ಸಾಗರ್ ಅವರಿಗೆ ಇನ್ನಷ್ಟು ಮಾತಾಡಿಸ್ತಾ ಹೋಗೋಣ ಒಂದು ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಮಾನವನಲ್ಲ, ಕಟ್ಟಡಗಳು ಅಲ್ಲ, ವಿದ್ಯುತ್ ಸಂಪರ್ಕವೇ ಟಾರ್ಗೆಟ್. ಜೀವಹಾನಿ ಇಲ್ಲದೆ ದೊಡ್ಡ ಹಾನಿ ಮಾಡುತ್ತೆ ಚೀನಾದ ಬ್ಲಾಕ್ಔಟ್ ಬಾಂಬ್. ಆಧುನಿಕ ಯುದ್ಧ ತಂತ್ರಗಳನ್ನೇ ಬದಲಿಸುತ್ತಾ ಚೀನಾದ ಈ ಆಯುಧ. ವಿದ್ಯುತ್ತಿಗೆ ಶಾಕ್. ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಗುರುಭ್ಯೋ ನಮಃ ವೀಕ್ಷಿಸಿ ಬೆಳಿಗ್ಗೆ 6:15ಕ್ಕೆ.
ಎಸ್, ವಿರಾಮದ ಬಳಿಕ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಮ್ಯಾಮ್, ಇವಾಗ ಟ್ರೆಂಡಿಂಗ್ ಅಲ್ಲಿರೋ ವಿಷಯ ಅಂದ್ರೆ ಬಿಗ್ ಬಾಸ್. ಲಾಸ್ಟ್ ಸೀಸನ್ ಕೂಡ ನಿಮ್ಮ ಹೆಸರು ಕೇಳಿ ಬಂದಿತ್ತು ಬಿಗ್ ಬಾಸ್ ಅಲ್ಲಿ.
ಹೌದಾ? ನನಗೆ ಗೊತ್ತಿಲ್ಲ.
ಲಾಸ್ಟ್ ಸೀಸನ್ ಅಲ್ಲೂ ನಿಮ್ಮ ಹೆಸರು ಕೇಳಿ ಬಂದಿತ್ತು. ಸೊ ಈ ಸಲನೂ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಇವಾಗ ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ. ಸೊ ಬಿಗ್ ಬಾಸ್ ಆಫರ್ ಬಂದ್ರೆ ಹೋಗ್ತೀರಾ ಅಥವಾ ಆಫರ್ ಬಂದಿದ್ಯಾ?
ಹೋಗಲ್ಲ, ನಾನು ಹೋಗಲ್ಲ. ಅಂದರೆ ನೋ ಹಾರ್ಡ್ ಫೀಲಿಂಗ್ಸ್, ಬಟ್ ಆದರೆ ನನಗೆ ಈ ಸದ್ಯಕ್ಕೆ ಇಷ್ಟ ಇಲ್ಲ.
ಓಕೆ, ಯಾಕೆ ಹೋಗಲ್ಲ?
ಗೊತ್ತಿಲ್ಲ, ನಾನೇನು ಅನ್ನೋದು ನನಗೆ ಮಾತ್ರ ಗೊತ್ತಿದ್ರೆ, ನನ್ನನ್ನು ಪ್ರೀತಿಸೋರಿಗೆ ಗೊತ್ತಿದ್ರೆ ಸಾಕು.
ಓಕೆ, ಈ ರೀಲ್ಸ್ ಟ್ರೆಂಡ್ ಯಾವಾಗ ಶುರು ಆಯಿತು? ಹಿರಿಯ ಕಲಾವಿದರು ಎಷ್ಟೋ ಜನ ಟ್ಯಾಲೆಂಟೆಡ್ ಕಲಾವಿದರು ಇದ್ದಾರೆ, ಹಳೆಯ ಹಿರಿಯ ಕಲಾವಿದರು. ಸೊ ಅವರಿಗೆಲ್ಲ ಆಪರ್ಚುನಿಟಿ ಸಿಗೋದು ತೀರಾ ಕಡಿಮೆ ಆಯಿತು. ಯಾಕಂದರೆ ಈ ರೀಲ್ಸ್ ಅವರೇ ಒಳ್ಳೆ ಕಾಮಿಡಿ, ಅವ್ರದ್ದೇ ಫುಲ್ ಟ್ರೆಂಡಿಂಗ್ ಆಗುತ್ತೆ. ಸೊ ಎಲ್ಲ ಅವ್ರನ್ನೇ ಹಾಕೊಂಡ್ ಬಿಡ್ತಿದ್ದಾರೆ. ಸೊ ಇದೆಲ್ಲ ಒಂದು ಹಿರಿಯ ಕಲಾವಿದರಿಗೂ ಸೊ ಎಫೆಕ್ಟ್ ಆಗುತ್ತೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಡೆಫಿನೆಟ್ಲಿ. ಯಾಕಂತಂದರೆ ಇವಾಗ ಎಷ್ಟೊಂದು ಜನ ಕೆಲಸ ಇಲ್ಲದೆ ಮನೇಲಿ ಕುತ್ಕೊಂಡಿದ್ದಾರೆ ಆ್ಯಂಡ್ ಅವ್ರಿಗೆ ಏನೂ ಇಲ್ಲ ಪಾಪ. ಯಾಕಂದರೆ ಅವರು ಯಾವುದು ಸೇವಿಂಗ್ಸ್ ಮಾಡ್ಕೊಂಡಿರಲ್ಲ ಅಥವಾ ಇಂಡಸ್ಟ್ರಿಯಲ್ಲೇ ಅವ್ರದ್ದು ಇಡೀ ಜೀವನನ ಕಳೆದಿರ್ತಾರೆ, ಯಾರೂ ಇರಲ್ಲ ಅವ್ರನ್ನ ನೋಡ್ಕೊಳ್ಳೋಕ್ಕೆ. ಎಷ್ಟೊಂದು ಜನ ಹಾಗೆ ಹಾಗೆ ತೀರ್ಕೊಂಡವರು ಇದ್ದಾರೆ, ಏನೂ ಇಲ್ಲದೆ, ಯಾರು ಏನೂ ಮಾಡೋಕ್ಕಿಲ್ದೇನೆ. ಅಂಥವ್ರಿಗೆಲ್ಲ ಕರೆದು ಕೆಲಸ ಕೊಟ್ಟರೆ ಎಷ್ಟು ಒಳ್ಳೆ ಇರುತ್ತೆ. ಅದನ್ನು ಬಿಟ್ಟು ಯಾವುದೋ ಒಂದು ರೀಲ್ಸ್ ಮಾಡಿ ಒಂದು ಯಾವುದೋ ಒಂದು ನೆಗೆಟಿವಲ್ಲಿ ಫೇಮಸ್ ಆದವ್ರನ್ನ ನೀವು ಕರೆದು ಒಂದು ಸ್ಟೇಜ್ ಮೇಲೆ ನಿಲ್ಲಿಸ್ತೀರಾ ಅಂತಂದರೆ ನೆಗೆಟಿವಿಟಿಗೆ ಜಾಸ್ತಿ ಬೆಲೆ ಅಂತ ಆಯ್ತಲ್ವ. ಆಗಿದ್ರೆ ಇವಾಗಿನ ಕಾಲದಲ್ಲಿ ಪಾಸಿಟಿವ್ ಆಗಿದ್ದವ್ರನ್ನ ಯಾರೂ ಮೂಸು ಕೂಡ ನೋಡಲ್ಲ. ನೀವು ನೆಗೆಟಿವ್ ಆಗಿ ಫೇಮಸ್ ಆಗ್ತಾ ಇದ್ದೀರಾ, ನಿಮಗೆ ಅಂಥವರೇ ಬೇಕು. ಹಾಗಿದ್ರೆ ಒಳ್ಳೆತನಕ್ಕೆ ಇಲ್ಲಿ ಬೆಲೆ ಇಲ್ಲ, ನೀವು ಕೆಟ್ಟದಾಗಿದ್ದರೆ ಮಾತ್ರ ಇಲ್ಲಿ ಬೆಲೆ ಅಂತಂದರೆ I guess we are in Kaliyuga only. Kaliyuga ಇದು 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 the end of Kaliyuga ಅಂದ್ಕೊಳ್ತೀನಿ. ಯಾವುದೋ ಒಂದು ಏನೋ ಒಂದು ಚೀಪ್ ಕೆಲಸ ಮಾಡಿ ಅವರನ್ನು ಒಂದು ಒಂದು ಒಳ್ಳೆ ಒಂದು ಸ್ಟೇಜಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತೀರಾ, ಒಂದು ಒಳ್ಳೆ ಸ್ಟೇಜಲ್ಲಿ ಒಂದು ಒಳ್ಳೆ ಒಂದು ಒಂದು ಸ್ಟ್ಯಾಂಡರ್ಡ್ ಪರ್ಸನ್ ಜೊತೆ ಹೋಗಿ ನಿಲ್ಲಿಸ್ತೀರಾ, ಅವ್ರ ಜೊತೆ ನೀವು ಕೈ ಮಿಲಾಯಿಸ್ಬೋದು ಅಂತಂದರೆ there is no value for talent, nor hard work, nor positivity. ಇಲ್ಲಿ ಕೆಟ್ಟೋರಿಗೆ ಮಾತ್ರ ಬೆಲೆ, ಕೆಟ್ಟೋರಿಗೆ, ಕೆಟ್ಟ ಹೋದವರಿಗೆ ಮಾತ್ರ ಬೆಲೆ.
ಸೊ ಇವಾಗ ಇಂಡಸ್ಟ್ರಿಯಲ್ಲಿ ಟ್ಯಾಲೆಂಟಿಗಿಂತ ಮನಿಗೆ ವ್ಯಾಲ್ಯೂ ಜಾಸ್ತಿ ಕೊಡ್ತಾರೆ ಅಂತ ನಿಮಗೆ ಅನಿಸ್ತಾ ಇದೆಯಾ?
ಮನಿ ಗೊತ್ತಿಲ್ಲ, ಬಟ್ ಆದರೆ ಏನೂ ಇಲ್ದಿರೋರು ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಆದರೆ ಅವ್ರಿಗೆ ಏನು ಬೇಕು, ಬರೀ TRP ಮತ್ತು ಇದು ಮಾತ್ರ ಬೇಕು, ಏನು ಅವರು ಒಳ್ಳೆಯವರಾಗಿ ಪೊಟ್ರೆ ಆಗಬೇಕು ಅಷ್ಟೇ, ಬೇರೆ ಏನೂ ಇಲ್ಲ. ಟ್ಯಾಲೆಂಟಿಗೆ ಒಂದು ನಿಜವಾಗ್ಲೂ ಬೆಲೆ ಇಲ್ಲ, ಅದಂತೂ ನಾನು ಹೇಳ್ತೀನಿ. ಇಲ್ಲಿ ಟ್ಯಾಲೆಂಟಿಗೆ ಬೆಲೆ ಯಾವತ್ತೂ ಸತ್ತೋಗ್ಬಿಟ್ಟಿದೆ.
ಈ ಸೀರಿಯಲಲ್ಲಿ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ಅಗ್ರಿಮೆಂಟ್ ಅಂತ ಮಾಡ್ಕೊಂತಾರೆ. ಸೊ ಅಗ್ರಿಮೆಂಟ್ ನಿಮಗೆ ಸಿನಿಮಾಕ್ಕೆ ಹೋಗ್ಬಾರ್ದು ಅನ್ನೋ ಥರನೂ ಕೆಲವೊಂದ್ಸಲ ಸೀರಿಯಲಲ್ಲಿ ಮಾಡ್ಕೊಂತಾರೆ. ಸೊ ನಿಮಗೇನಾದ್ರೂ ಆ ಥರ ಅಗ್ರಿಮೆಂಟ್ಸ್ ಏನಾದ್ರು ಇತ್ತಾ?
ಎಗ್ರಿಮೆಂಟ್ಸ್ ಇದ್ರೂ ಅದು ಡಿಪೆಂಡ್ ಆಗುತ್ತೆ. ಇವಾಗ ನಾನು ನೀವು ಹೇಗೆ ಮಾತಾಡ್ಕೊಳ್ತೀವಿ ಅಂದರೆ ನಮ್ದು ಹೇಗೆ ಒಂದು ಕಮ್ಯುನಿಕೇಷನ್ ಆಗುತ್ತೆ ಅಂತ ಹೇಳಿ. ಇವಾಗ ನೀವು ಹೇಳ್ತೀರಾ, ನೀವು ಸೈನ್ ಹಾಕಿ ನೋ ಪ್ರಾಬ್ಲಮ್, ಬಟ್ ಆದರೆ ನಾವು ನಿಮ್ಮನ್ನು ಹಂಗೇನಾದರೂ ಬಂತು ಅಂದರೆ ಬಿಟ್ಕೊಡ್ತೀವಿ ಅಂತಂದರೆ ಬಿಟ್ಕೊಟ್ಟಿದ್ದಾರೆ. ನನಗೆ ಗಟ್ಟಿಮೇಳದಲ್ಲಾಗಿರ್ಬೋದು ಅಥವಾ ಅಣ್ಣ ತಂಗಿಯಲ್ಲಾಗಿರ್ಬೋದು, ಮೂವಿ ನಾನು ಹೇಳಿದ್ದೀನಿ ನನಗೆ ಫಸ್ಟ್ ಪ್ರಿಫರೆನ್ಸ್ ಮೂವೀಸೇ. ಮೂವೀಸ್ ಬಂದಾಗ ನಾನು ಮೂವೀಸಿಗೆ ಹೋಗೇ ಹೋಗ್ತೀನಿ, ಯಾಕಂತಂದರೆ ನಾನು ಅದಕ್ಕೋಸ್ಕರ ಅಂತಲೇ ಬಂದಿದ್ದು ಅಂತ ಹೇಳಿ. ಪರವಾಗಿಲ್ಲ, ನೋ ಪ್ರಾಬ್ಲಮ್, ನಾವು ಡೇಟ್ಸ್ನ ಮ್ಯಾನೇಜ್ ಮಾಡಿ ನಿಮಗೆ ಕೊಡ್ತೀವಿ ಅಂತ ಹೇಳಿ ಹೇಳಾದ್ಮೇಲೆ ನಾನು ಸೈನ್ ಹಾಕ್ತೀನಿ. ಅದೊಂದು ಒಂದು ಟ್ರಸ್ಟ್ ಮೇಲೆ ಒಂದು ಡಿಪೆಂಡ್ ಆಗಿರುತ್ತೆ. ಬಟ್ ನನಗೆ ಆ ಥರ ಯಾವತ್ತೂ ಆಗಿಲ್ಲ. ಗಟ್ಟಿಮೇಳದಲ್ಲೂ ಅಡ್ಜಸ್ಟ್ ಆಗಿದೆ, ಈವನ್ ಅಣ್ಣ ತಂಗಿಲು ಕೂಡ ಅಡ್ಜಸ್ಟ್ ಮಾಡಿ ಕೊಟ್ಟಿದ್ದಾರೆ.
ಬಟ್ ಆ ಥರ ಅಗ್ರಿಮೆಂಟ್ ಸಿಸ್ಟಮ್ ಇದೆಯಾ ಅಂದ್ರೆ?
ಇದೆ ಇದೆ. ಅಂದರೆ ನೀವು ಮೂವೀಸಿಗೆ ಹೋಗಬಾರ್ದು ಅಂತ ಇರುತ್ತೆ, ಬಟ್ ಅಗೇನ್ ಡಿಪೆಂಡ್ ಆಗುತ್ತೆ ನೀವು ಹೇಗೆ ಮಾತಾಡ್ಕೊಳ್ತೀರಾ ಅಂತ ಹೇಳಿ.
ಇವಾಗ ಏನಂದ್ರೆ ಸ್ಟಾರ್ಟ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡೋ ಈ ನಟಿಯರಿಗೆ ಏನಂದ್ರೆ ಆಪರ್ಚುನಿಟಿ ಇದೆ, ಬನ್ನಿ ಪಾತ್ರ ಮಾಡಿ, ಒಂದೊಳ್ಳೆ ಪಾತ್ರ ಇದೆ ನಿಮಗೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಕರ್ಸ್ಕೊಂತಾರೆ. ಬಟ್ ಆ ದಿನ ಅವ್ರದ್ದು ಶೂಟೇ ಇರೋದಿಲ್ಲ. ಆ ಥರ ಎಕ್ಸ್ಪೀರಿಯನ್ಸ್ ಏನಾದ್ರು ನಿಮಗೆ ಆಗಿದೆಯಾ?
ನನಗೆ ನನ್ನ ಗಟ್ಟಿಮೇಳ ಸ್ಟಾರ್ಟಿಂಗಲ್ಲಿ 3 ಡೇಸ್ ನಾನು ಸುಮ್ಮನೆ ಹೋಗಿ ಮೇಕಪ್ ಹಾಕೊಂಡು ಕೂತ್ಕೊಳ್ತಾ ಇದ್ದೆ, ಬರ್ತಾ ಇದ್ದೆ. ಯಾಕಂದರೆ ಫಸ್ಟ್ ಫ್ಯೂ ಡೇಸ್ ಏನಾಗಿರುತ್ತೆ, ಪೈಲಟ್ ಎಪಿಸೋಡ್ ಆಗಬೇಕಾದ್ರೆ ಪ್ರತಿಯೊಂದು ಕೂಡ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಹೋಗಬೇಕು ಚಾನಲ್ಗೆ, ಇಲ್ಲ ಅಂತ ಅದನ್ನು ಅವ್ರು ರಿಜೆಕ್ಟ್ ಮಾಡ್ತಾರೆ. ಸೊ ಪ್ರತಿಯೊಂದು ಸೀನ್ಸಲ್ಲೂ ಕೂಡ ತುಂಬ ಟೈಮ್ ತಗೊಂಡು ಮಾಡಬೇಕು, ಹಿಂಗೆ ಹಿಂಗೆ ಇರಬೇಕು, ಹಿಂಗೆ ಶಾರ್ಟ್ಸ್ ಇರಬೇಕು ಅಂತ ಹೇಳಿ ಅದು ಇರುತ್ತೆ. ಅವ್ರದ್ದೊಂದು ಏನು ಒಂದು ಸ್ಟ್ಯಾಂಡರ್ಡ್ ಇರುತ್ತೆ, ಹಿಂಗೆ ಬರಬೇಕು ಅಂತ ಹೇಳಿ. ಸೊ ಅವಾಗ ನಾವು ಅದನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂಬಿಡ್ಬೇಕು ಆ್ಯಂಡ್ ನಾವು ಅದನ್ನು ಅರ್ಥ ಮಾಡ್ಕೊಂಬಿಡ್ಬೇಕು, ಬಿಡು ಪರವಾಗಿಲ್ಲ ಅಂತ ಹೇಳಿ. ಸೊ ನಾನು 3 ದಿನ ಲಿಟ್ರಲಿ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಕೂತ್ಕೊಂಡು ಮೇಕಪ್ ಹಚ್ಕೊಂಡು ಹಿಂಗೆ ಕೂತಿದ್ದೀನಿ, ನಂಗೆ ಯಾವಾಗ ಕರೀತಾರೆ ಯಾವಾಗ ಕರೀತಾರೆ ಅಂತ ಹೇಳಿ. ಸೊ 3 ಡೇಸ್ ಆದಮೇಲೆ ಒಂದು ಶಾರ್ಟ್ ಆಯ್ತು ನಂದು ಅಣ್ಣನ ಜೊತೆ. ಸೊ ನನಗೆ ಅವಾಗ ಅರ್ಥ ಆಯಿತು, ಇದು completely a different way of living ಅಂತ ಹೇಳಿ.
Gattimela serial ಸೆಟ್ಟಲ್ಲಿ ಒಂದು ಅದ್ಭುತವಾದ ಮೆಮೊರಿ ಅಂತ ಈಗ ರೀಕಾಲ್ ಮಾಡೋದಿದ್ರೆ?
I guess ನಾನು ನಿಶಾ ಒಟ್ಟಿಗೆ ಊಟ ಮಾಡ್ತಾ ಇದ್ದಿದ್ದು, because ಇವಾಗ ನಾನು ನೆನೆಸ್ಕೊಂಡ್ರೆ ಇವಾಗ್ಲೂ ಅಯ್ಯೋ ಮಿಸ್ ಮಾಡ್ಕೊಳ್ತೀನಲ್ಲ ಅಂತ ಅನ್ಸುತ್ತೆ. Because last few days ಅಥವಾ ಲಾಸ್ಟ್ ಫ್ಯೂ ಮಂತ್ಸ್ ಏನಾಗ್ತಿತ್ತು, ನನಗೆ ನಿಶಾ ಮನೆಯಿಂದ ಊಟ ಬರ್ತಾ ಇತ್ತು, ಅವ್ರ ಮನೆಯಿಂದ ಊಟ ಬರೋದು, ನಾವು ಇಬ್ಬರು ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿ ಊಟ ಮಾಡಿಸ್ಕೊಂಡು ಜಾಲಿ ಮಾಡ್ತಾ ಇದ್ವಿ. ಆ್ಯಂಡ್ ಆವಾಗಿನ ಟೈಮಲ್ಲಿ ರೀಲ್ಸ್ ಮಾಡೋದು ಅಥವಾ ಇನ್ನೊಂದು ಮತ್ತೊಂದು.
ಇನ್ನೊಂದು, ನಿಮಗೆ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ, ಸೊ ನಿಮ್ಮ ಫೇವ್ರೆಟ್ ಆಕ್ಟರ್ ಅಂದ್ರೆ ಯಾರು?
ನನಗೆ ವಿಜಯ ರಾಘವೇಂದ್ರ ಸರ್ ತುಂಬ ಇಷ್ಟ ಮೊದಲಿಂದನೂ. I'm a 90s kid and ನನಗೆ ಅದೇ ಓಲ್ಡ್ ಸ್ಕೂಲ್ ಅವರಾಗಿರೋದ್ರಿಂದ. ಅದನ್ನು ಬಿಟ್ಟರೆ ಇವಾಗಕ್ಕೆ I like Sudeep sir ಆಗಿರ್ಬೋದು, ಯಶ್ ಅವ್ರು ಆಗಿರ್ಬೋದು ಇಷ್ಟ.
ವಿಜಯ್ ರಾಘವೇಂದ್ರ ಸರ್ ಅವ್ರು ಯಾಕೆ ಇಷ್ಟ?
I don't know, I find him cute ಒಂದು. ಇನ್ನೊಂದು he's a very ಜೆಂಟಲ್ಮೆನ್ ಅಂದರೆ ತುಂಬ ಒಳ್ಳೆಯ ಮನುಷ್ಯ, ಜೆಂಟಲ್ಮೆನ್ ಟೈಪ್ಸ್, ಅದಕ್ಕೋಸ್ಕರ ನನಗೆ ಇಷ್ಟ.
ಹೀರೋಯಿನ್ಸ್ ಅಲ್ಲಿ?
Julie Lakshmi ma'am.
Okay, ಯಾಕೆ?
Oh, she is amazing. ಅಂದರೆ ಅವರು ಅವಾಗಿನ ಪಾತ್ರಗಳಾಗಿರ್ಬೋದು ಅಥವಾ ಅದನ್ನು ಆಪ್ಟ್ ಮಾಡ್ಕೊಂಡಿದ್ದ ರೀತಿ ಆಗಿರ್ಬೋದು. ಆ್ಯಂಡ್ ಬೋಲ್ಡ್ ಅಂದರೆ ಬೋಲ್ಡು, ಅಳುಮುಂಜಿ ಅಂದರೆ ಅಳುಮುಂಜಿ, ಪ್ರತಿಯೊಂದು ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿ ಮಾಡೋರು ಅಂತಂದರೆ ಹಾಗೆ ನಾನು ಒಂಥರ ಫೀಮೇಲ್ ಕ್ರಶ್ ಥರ ಅವ್ರು ನನಗೆ. She is super.
ಇನ್ನ ಸ್ವಲ್ಪ ಪರ್ಸನಲ್ ಇದಕ್ಕೆ ಬಂದಾಗ.
ಹಾಂ ಬನ್ನಿ, ವೇಟ್ ಮಾಡ್ತಾ ಇದ್ದೆ, ಲಾಸ್ಟ್ ಸೆಗ್ಮೆಂಟಲ್ಲಾದರೂ ಬರಲೇಬೇಕಲ್ವಾ ನೀವು ಅಂತ.
ಸರಿ, ಅದು ಕೇಳದಿದ್ರು ನಿಮ್ ಫ್ಯಾನ್ಸ್ ಸುಮ್ಮನೆ ಬಿಡ್ತಾರಾ?
ಫ್ಯಾನ್ಸಿಗೆ ಬೇಜಾರಾಗತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ನಿಮಗೆ ಬೇಜಾರಾಗತ್ತೆ.
ಯಾವಾಗ ಆದ್ಯ ಅವರು ಮದುವೆ ಆಗ್ತಾರೆ?
ಅದನ್ನೇ ಯಾಕೆ ಬೇಕು ಈ ಮನೆ, ಮದುವೆ, ಮಕ್ಕಳು ಎಲ್ಲ? ದುಡ್ಡು ಮಾಡ್ಕೊಳ್ಳೋಣ, ಚೆನ್ನಾಗಿರೋಣ, ಖುಷಿಯಾಗಿರೋಣ, ವರ್ಲ್ಡ್ ಟೂರ್ ಮಾಡೋಣ, ಇಂಡಿಯಾ ಟೂರ್ ಮಾಡೋಣ. ಫಸ್ಟಿಗೆ ನಾನು ಕರ್ನಾಟಕ ಮತ್ತು ಬೆಂಗಳೂರು ಕರೆಕ್ಟಾಗಿ ನೋಡ್ಕೊಳ್ತೀನಿ, ಆಮೇಲೆ ಈ ಮಕ್ಕಳು, ಮನೆ, I mean ಮದುವೆ ಗಿದ್ವೆ ಎಲ್ಲ.
ನಿಮ್ಮ ಹೆಸರಲ್ಲಿ ಅನ್ವಿತಾ ಸಾಗರ್ ಅಂತ ಇದೆ ಅಲ್ವಾ? ಸಾಗರ್ ಊರ್ ಹೆಸರ ಅಥವಾ?
ಸಾಗರ ಊರ ಹೆಸರು.
ಬಟ್ ಅದು ಎಲ್ರು ಸಾಗರ್ ಅಂತ ಕರೀತಾರೆ
ಅದೊಂಥರ ಸಾಗರ್ ಥರನೇ ಆಗೋಗ್ಬಿಟ್ಟಿದೆ. ಸಾಗರ, ಸಾಗರ Kannada, ಸಾಗರ, ಸಾಗರ್ English.
ಹಂಗೆ. ಸೊ ನಿಮ್ಮ ಅದು ಊರಿನ ಹೆಸರು ಸಾಗರ್.
ಊರಿನ ಹೆಸರು.
ಓಕೆ, ನಿಮ್ಮ ಡೈಲಿ ರುಟೀನ್ ಹೆಂಗಿರುತ್ತೆ?
ಶೂಟಿಂಗ್ ಇದ್ದಾಗ ಬೇರೆ, ಬೆಳಿಗ್ಗೆ ಬೇಗ ಎದ್ದೇಳಬೇಕು, ನಾರ್ಮಲ್ ಬಿಸಿನೀರು ಅದು ಇದು ಸ್ನಾನ, ದೇವ್ರ ಪೂಜೆ, ಹೊರಡು, ಅಲ್ಲೋಗಿ ರೆಡಿ ಆಗು, ಅಲ್ಲಿದ್ದ ಹಂಗೆ. ಇಲ್ಲ ಅಂತಂದರೆ ತುಂಬ ಶೂಟಿಂಗ್ ಇದ್ದಾಗ ಒಂದೊಂದು ದಿನ ಬ್ರೇಕ್ ಸಿಕ್ತು ಅಂತಂದರೆ ಮಲ್ಕೊಳ್ತೀನಿ, ಚಂದ ಬೆಳಿಗ್ಗೆ ಮಲ್ಕೊಳ್ತೀನಿ, ಬೆಳಿಗ್ಗೆ ಎದ್ದೇಳ್ತೀನಿ, ತಿಂಡಿ ಮಾಡ್ಕೊಳ್ತೀನಿ, ಮೂವೀಸ್ ನೋಡ್ತೀನಿ, ಟೈಮ್ ಸಿಕ್ಕಿದ್ರೆ ಏನಾದರೂ ಒಂದು ಏನು ಡ್ಯಾನ್ಸ್ ಥೆರಪಿನ ಏನಾದರೂ ಒಂದು ಮಾಡ್ತೀನಿ. ಇಲ್ಲ ಅಂತಂದರೆ ಏನೂ ಇಲ್ಲ, ಸುಮ್ಮನೆ ಕೂತಿರ್ತೀನಿ, ಟೀ ಕುಡಿತೀನಿ ತುಂಬ ಜಾಸ್ತಿ. ಅದನ್ನು ಬಿಟ್ಟು ಇಲ್ಲಿಗೆ ಬರ್ತೀನಿ, ಡ್ಯಾನ್ಸಿಗೋಸ್ಕರ ಅಂತ ಇಲ್ಲಿಗೆ ಬರ್ತೀನಿ, VDCಗೆ ಬರ್ತೀನಿ, ಡ್ಯಾನ್ಸ್ ಮಾಡ್ತೀನಿ ತಮ್ಮನ ಜೊತೆ, ವಾಪಸ್ ಹೋಮ್.
ನಿಮ್ಮ ರಿಯಲ್ ಲೈಫಿಗೂ ರಿಯಲ್ ಲೈಫಿಗೂ ಇವನ ಅಂದ್ರೆ ಆದ್ಯ ಪಾತ್ರಕ್ಕೂ, ಸೊ ನಿಮ್ಮ ರಿಯಲ್ ಲೈಫ್ ಡಿಫ್ರೆನ್ಸ್ ಇದೆಯಾ ಅಥವಾ ನೀವು ಯಾವ ತರ ಹುಡುಗಿ ಅಂತ?
ನಾನು ಆದ್ಯನೇ, ಆಲ್ಮೋಸ್ಟ್ ನಾನು ಆದ್ಯನೇ. I am a very jovial person and ತುಂಬ ಮಾತಾಡ್ತಾ ಇರ್ತೀನಿ, ಖುಷಿ ಖುಷಿಯಾಗಿರ್ತೀನಿ. So I am kind of Aadya. ಅಣ್ಣನ ವಿಷಯದಲ್ಲಾಗಿರಲಿ ಅಥವಾ ತಮ್ಮನ ವಿಷಯದಲ್ಲಾಗಿರಲಿ, ಯಾರದೇ ವಿಷಯದಲ್ಲಾಗಿರಲಿ, ನನ್ನ ಆದ್ಯನೇ. ನಾನು ತುಂಬ ಸಪೋರ್ಟಿವ್ ಎಲ್ಲರಿಗೂ.
ಡಯಟ್ ಈ ತರ ಏನಾದ್ರೂ ಇದೆಯಾ?
ಮಾಡ್ತಿದ್ದೆ, ಇವಾಗಿಲ್ಲ, ಇವಾಗ ಚೆನ್ನಾಗಿ ತಿಂತೀನಿ. ಲೈಫ್ is short ಅಂತೇಳಿ ಗೊತ್ತಾದ್ಮೇಲೆ ಚೆನ್ನಾಗಿ ತಿನ್ನು, ಚೆನ್ನಾಗಿ ಟೀ ಕುಡಿ, ಚೆನ್ನಾಗಿರು.
ಯಾವ ಫುಡ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ?
ನನಗೆಲ್ಲ ಇಷ್ಟ, ತಿನ್ನೋದು ಅಂದರೆ ನನಗೆ ತುಂಬ ಇಷ್ಟ.
ಫಿಶ್.
ಹಾಂ, ಅಂದರೆ ನನ್ನ ಪ್ರಾಬ್ಲಮ್ ಏನು ಅಂದರೆ Monday, Tuesday, Thursday, Friday, Saturday I'm a vegetarian. Wednesday and Sunday ಮಾತ್ರ ನಾನು ನಾನ್ ವೆಜ್ ತಿನ್ನೋದು. ಸೊ ಸಿಕ್ತು ಅಂದರೆ ತಿಂತೀನಿ ಇಲ್ಲಿ. ಬಟ್ ಊರಲ್ಲಿ ಇರಬೇಕಾದ್ರೆ ಮಮ್ಮಿ ಫಿಶ್ ಮಾಡೇ ಮಾಡ್ತಾರೆ ನನಗಿಷ್ಟ ಅಂತ ಹೇಳಿ. ಸೊ ಅಲ್ಲಿಗೆ ಹೋದಾಗ ಎಲ್ಲ ಫಿಶ್ಶು, ಚಿಕನ್ ಸುಕ್ಕ, ಚಿಕನ್ ಸಾರು, ಕಬಾಬು, ಅದು ಇದು ಎಲ್ಲ ತಿಂತೀನಿ.
ಎಲ್ಲ ತಿಂತೀರಿ. ಫೇವ್ರೇಟ್ ಅಂತ ಯಾವುದೂ ಇಲ್ಲ?
ಫೇವ್ರೇಟ್ ಅಂತ ಯಾವುದೂ ಇಲ್ಲ, ಬಟ್ ನಂಗೆ ಫಿಶ್ ಇಷ್ಟ, ತುಂಬ ಇಷ್ಟ. ಚಿಕನ್ ಸುಕ್ಕ ಇಷ್ಟ.
ಇವಾಗ ರೀಸೆಂಟಾಗಿ ಮಂಗಳೂರಿಗೆ ಹೋಗಿದ್ದೀರಾ ಅಥವಾ ಎಷ್ಟು ಡೇಸ್ಗೊಮ್ಮೆ ಟ್ರಾವೆಲ್ ಮಾಡ್ತಾ ಇರ್ತೀರಾ ಊರಿಗೆ ಅಂತ?
ಮೊದಲು ತುಂಬ ಟ್ರಾವೆಲ್ ಮಾಡ್ತಾಯಿದ್ದೆ gattimela ಟೈಮಲ್ಲಿ. ಅಂದರೆ ಒಂದೊಂದು ದಿನ ಬ್ರೇಕ್ ಸಿಕ್ಕಿದ್ರು ಓಡ್ಬಿಡ್ತಿದ್ದೆ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿ. ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಒಂಚೂರಾದ್ರೂ ಹಣ ಸೇವ್ ಮಾಡೋಣ ಅಂತ ಹೇಳಿ, ಬಟ್ ಅದು ಆಗ್ತಾ ಇಲ್ಲ. ಇಲ್ಲಿ ಇವಾಗ ತಿಂಗಳಿಗೊಮ್ಮೆ ಹೋಗ್ತೀನಿ, ಒಂದು 4 ದಿನ 5 ದಿನ ಹೋಗಿ ಇದ್ಬಿಟ್ಟು ಬರ್ತೀನಿ.
ಓಕೆ, ನಿಮ್ಮ ರೆಮ್ಯುನರೇಷನ್ ಇಂದ ನೀವು ತಗೊಂಡಂತ ಒಂದು ಅದ್ಭುತ ಗಿಫ್ಟ್ ಅಂದ್ರೆ ಬೆಸ್ಟ್ ಗಿಫ್ಟ್ ಅಂತ ಹೇಳಿದ್ರೆ ಯಾವ?
ಕಾರ್.
ಓಕೆ, ನಿಮ್ಮ ರೆಮ್ಯುನರೇಷನ್ ಇಂದ ತಗೊಂಡಿರೋದು.
ಹೌದು, ಡ್ಯಾನ್ಸಿಂಗ್ ಚಾಂಪಿಯನ್ಸಿಂದ. ಅದು ಡ್ಯಾನ್ಸಿಂಗ್ ಚಾಂಪಿಯನ್ಸಿಂದ ಸೇವ್ ಮಾಡಿ ಡೌನ್ ಪೇಮೆಂಟ್ ಮಾಡಿ ತೊಗೊಂಡಿರೋವಂಥ ಕಾರು. ಇಲ್ಲಿವರೆಗೂ EMI ಕಟ್ತಾ ಇದ್ದೀನಿ.
ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಕಾರು?
ಡೆಫಿನೆಟ್ಲಿ ಖುಷಿ ಇದೆ, ಯಾಕಂತಂದರೆ ನನಗೆ ಏನಾದರೂ ಒಂದು ಮಾಡ್ಕೋಬೇಕಂತ ತುಂಬ ಆಸೆ ಇತ್ತು. ಸೊ ಅವಾಗ ತೊಗೊಂಡಿದ್ದಂಥ ಒಂದು ಕಾರ್.
ಇವಾಗ ನಿಮಗೆ ಸಿಕ್ಕಿರೋ ಫೇಮ್ ನಿಮಗೆ ತುಂಬಾ ವೆಯ್ಟ್ ಅಂತ ಅನಿಸ್ತಾ ಇದೆಯಾ? ತುಂಬಾ ಭಾರ ಅಂತ ಅನಿಸ್ತಾ ಇದೆಯಾ? ಇಲ್ಲ, ತೃಪ್ತಿ ಇದೆ.
ತೃಪ್ತಿ ಇದೆ, ಖುಷಿ ಇದೆ. ಆ ಭಾರತನ ನಾನು ಬಿಟ್ಟು ಹೋಗ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನನಗೆ ನನ್ನ ಲೈಫ್ ನಾನು ಹೀಗೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಖುಷಿಯಾಗಿರಬೇಕು, ಬೆಳಿಗ್ಗೆ ಆರಾಮ್ಸೆ ಎದ್ದೇಳಬೇಕು, ಯಾರ ಕೈ ಕೆಳಗಡೆನೂ ಕೆಲಸ ಮಾಡದೆ ನಂದು ಅಂತ ಒಂದು ಇರಬೇಕು. ಅಲ್ಲಿ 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 ನಾರ್ಮಲಾಗಿ ಮುಸ್ರೆ ತಿಕ್ಕಿದ್ರೂ ಪರವಾಗಿಲ್ಲ, ಗದ್ದೆ ಕೆಲಸ ಮಾಡಿದ್ರು ಪರವಾಗಿಲ್ಲ, ಆದರೆ ಖುಷಿಯಾಗಿರಬೇಕು. ಇದು ಹೋಗು ಮಾಡು ಬಾ, ಆಮೇಲೆ ಏನೋ ಒಂಥರ.
ಇವಾಗ ನಿಮ್ಮ ಗಟ್ಟಿ ಮೇಳ ಸೀರಿಯಲ್ ಫ್ಯಾನ್ಸ್ಗೆ ಏನು ಹೇಳ್ತೀರಾ?
Oh, thank you, thank you so much. ಯಾಕಂತಂದರೆ ನೀವು ಇರಲಿಲ್ಲ ಅಂದಿದ್ರೆ I guess ನಾನು ಇಲ್ಲಿವರೆಗೆ ಬರೋಕ್ಕೆ ಚಾನ್ಸೇ ಇರಲಿಲ್ಲ. ನೀವುಗಳು ಅದೇನೋ ಒಪ್ಕೊಂಡಿದ್ರಿಂದ ಮಾತ್ರ I guess Aadya is still alive. ಪ್ರತಿಯೊಬ್ಬರು ಮನಸ್ಸಲ್ಲಾಗಿರ್ಬೋದು ಅಥವಾ ಪ್ರತಿಯೊಬ್ಬರು ಒಂದು ಬಾಯಲ್ಲಾಗಿರ್ಬೋದು, ಆದ್ಯ ಯಾಕೆ ಇನ್ನೂ ಇದ್ದಾಳೆ ಅಂತಂದರೆ ಅವರ ಪ್ರೀತಿಯಿಂದ. Thank you for making Gattimela super duper hit and ಆದ್ಯಗೆ ಇಷ್ಟೊಂದೆಲ್ಲ ಪ್ರೀತಿ ಕೊಟ್ಟಿದ್ದಕ್ಕೆ thank you.
Thank you so much ma'am. ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೆ ಇನ್ನು ಫ್ಯೂಚರಲ್ಲಿ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗಲಿ, ಹಾಗೆ ನೀವು ಅಂದುಕೊಂಡಂತೆ ಸಿನಿಮಾ ಆಪರ್ಚುನಿಟಿಗಳು ಹೆಚ್ಚು ಹೆಚ್ಚು ಬರಲಿ ಅಂತ ನಾವು ಅಶ್ವವೇಗ ವಾಹಿನಿ ಕಡೆಯಿಂದ ಕೇಳ್ಕೊತೀವಿ sir.
Thank you. And I guess ನಾನು ತುಂಬ ಕಾಯಿಸ್ಬಿಟ್ಟೆ ಇಂಟರ್ವ್ಯೂಗೆ, but finally it happen and happen in a very good way. Thank you so much ನನ್ನನ್ನು ಕರೆದಿದ್ದಕ್ಕೆ ಆ್ಯಂಡ್ ಇಂಟರ್ವ್ಯೂ ಮಾಡಿದ್ದಕ್ಕೆ. ಆ್ಯಂಡ್ ನಿಮಗೂ ಕೂಡ all the best and thank you.
S ವೀಕ್ಷಕರೇ, ನಮ್ಮೊಟ್ಟಿಗೆ ಇವತ್ತು ಅನ್ವಿತಾ ಸಾಗರ್ ಅವರಿದ್ರು, ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ಎಸ್, ಇನ್ನೊಂದು ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Prabhudev. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್.